ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಾ, ಸ್ನೇಹಿತರೆ ಇವತ್ತು ನಾನು ಯಾವುದೇ ಕಥಾಸಾರವನ್ನು ತೊಗೊಂಬಂದಿಲ್ಲ, ಬದಲಾಗಿ ಒಂದು ಕ್ವೆಶನ್ ಪೇಪರ್ ಡಿಸ್ಕಸ್ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಒಬ್ಬರು ಗೆಳತಿ ಮೇಲ್ ಮಾಡಿದರು ಈ ಕ್ವೆಶನ್ ಪೇಪರ್ ಬಗ್ಗೆ ಒಂದು ಸ್ವಲ್ಪ ಮಾತಾಡಿ ಅಂತ. ಹಾಗಾಗಿ ಅದನ್ನು ಯೂಟ್ಯೂಬಲ್ಲೇ ಹಾಕೋಣ, ಕನ್ನಡ ಪ್ರಶ್ನೆಗಳಲ್ವ, ಹಾಗಾಗಿ ನಿಮಗೂ ಯೂಸ್ ಆಗುತ್ತೆ ಅಂತ ತೊಗೊಂಬಂದಿದ್ದೀನಿ. ಏನು ಪ್ರಶ್ನೆ ಇದೆ ಅಂತ ಅಂದರೆ, ಮೊದಲನೇ ಪ್ರಶ್ನೆ, ಕ್ರಿಯೆಯು ತತ್ಕಾಲದಲ್ಲಿ ನಡೆಯುತ್ತಾ ಇದೆ ಎಂಬುದನ್ನು ಸೂಚಿಸುವ ಕ್ರಿಯಾಪದದ ಕಾಲ ಯಾವುದು? ಕೊಟ್ಟಿರುವಂಥ ಆಪ್ಷನ್ಸ್ಗಳನ್ನ ನೋಡಿ. ತಾತ್ಕಾಲಿಕ ವರ್ತಮಾನ ಕಾಲ, ಸಾಮಾನ್ಯ ವರ್ತಮಾನ ಕಾಲ, ಸಂಪೂರ್ಣ ವರ್ತಮಾನ ಕಾಲ, ಮುಂದುವರೆದ ವರ್ತಮಾನ ಕಾಲ. ಪ್ರಶ್ನೆ ನೋಡ್ತಿದ್ದಂಗೆ ನಿಮ್ಗೆ ಉತ್ತರ ಗೊತ್ತಾಗುತ್ತೆ ವರ್ತಮಾನ ಕಾಲದ್ದು ಅಂತ. ಆದರೆ ನಾಲ್ಕು ಆಪ್ಷನಲ್ಲಿ ವರ್ತಮಾನ ಕಾಲ ಅಂತ ಇದೆಯಲ್ವಾ, ಹಾಗಿದ್ರೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತ ಪ್ರಶ್ನೆ ಬಂದಾಗ ನಾವು ನೀಟಾಗಿ ಕೊಟ್ಟಿರುವಂಥ ಪ್ರಶ್ನೆನ ಓದ್ಕೊಬೇಕಾಗುತ್ತೆ. ಕ್ರಿಯೆಯು ತತ್ಕಾಲದಲ್ಲಿ ನಡೆಯುತ್ತಾ ಇದೆ. ತತ್ಕಾಲ ಅಂತಂದರೆ ಪ್ರೆಸೆಂಟ್ ಸಿಚುವೇಷನಲ್ಲಿ ಆ ಕ್ರಿಯೆ ನಡೀತಾ ಇದೆ ಅಂತ ಅರ್ಥ ಇಲ್ಲಿರೋದು, ಹೌದಲ್ವಾ? ಹಾಗಿದ್ರೆ ಕೊಟ್ಟಿರುವಂಥ ಆಪ್ಷನ್ಸ್ಗಳಲ್ಲಿ ನಡೀತಾ ಇದೆ, ನಡೆದಿಲ್ಲ, ಹೌದಲ್ವಾ? ಹಾಗಾಗಿ ಸರಿಯಾಗಿರುವಂಥ ಉತ್ತರ ಆಪ್ಷನ್ ನಾಲ್ಕು, ಮುಂದುವರೆದ ವರ್ತಮಾನ ಕಾಲ. ಹಾಗಿದ್ರೆ ಮಿಕ್ಕಿರುವಂಥ ಆಪ್ಷನ್ಸ್ಗಳು ಏನಕ್ಕಾಗೋದಿಲ್ಲ ಅದನ್ನು ನೋಡಬೇಕಲ್ವಾ? ನೋಡಿ, ಇಲ್ಲಿ ಸಂಪೂರ್ಣ ವರ್ತಮಾನ ಕಾಲ ಅಂತ ಇದೆ. ಸಂಪೂರ್ಣ ವರ್ತಮಾನ ಕಾಲದಲ್ಲಿ ಒಂದು ಕ್ರಿಯೆ ನಡೆದಿರ್ಬೇಕು ಆಲ್ರೆಡಿ, ಸಂಪೂರ್ಣವಾಗಿ ಆ ಕ್ರಿಯೆ ಆಗಿದ್ರೆ ಮಾತ್ರ ನಾವು ಅದನ್ನು ಸಂಪೂರ್ಣ ವರ್ತಮಾನ ಕಾಲದ್ದು ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ಅವಳು ಊಟ ಮಾಡಿದ್ದಾಳೆ, ಅವಳು ಟಿ ವಿಯನ್ನು ನೋಡಿದ್ದಾಳೆ. ಈ ನೋಡಿದ್ದಾಳೆ, ಮಾಡಿದ್ದಾನೆ, ಇದೆಲ್ಲ ಒಂದು ಕ್ರಿಯೆ ನಡೆದಾಗೋಗ್ಬಿಟ್ಟಿದೆ. ಅವಳು ಫಿಲಮ್ ನೋಡಿ ಆಗೋಗ್ಬಿಟ್ಟಿದೆ ಆಲ್ರೆಡಿ, ಅವಳು ಹಣ್ಣನ್ನು ತಿಂದಾಗೋಗ್ಬಿಟ್ಟಿದೆ ಆಲ್ರೆಡಿ. ಇದನ್ನು ನಾವು ಸಂಪೂರ್ಣ ವರ್ತಮಾನ ಕಾಲ ಅಂತ ಕರಿತೀವಿ, ಹೌದಲ್ವಾ? ನೋಡಿ, ಇಲ್ಲಿ ನೋಡ್ತಾ ಇದ್ದಾನೆ, ಇನ್ನು ನೋಡುತ್ತಾ ಇದೆ, ನೋಡ್ತಾನೇ ಇದ್ದಾನೆ, ಇನ್ನು ಅದನ್ನು ಮುಗಿಸೇ ಇಲ್ಲ, ಅದಕ್ಕೋಸ್ಕರ ಅದನ್ನು ಮುಂದುವರೆದ ವರ್ತಮಾನ ಕಾಲ ಅಂತ ಹೇಳಿದ್ದು. ಇನ್ನು ಎರಡನೇ ಆಪ್ಷನ್ ನೋಡಿ, ಸಾಮಾನ್ಯ ವರ್ತಮಾನ ಕಾಲ ಅಂತ ಇದೆಯಲ್ವಾ? ಸಾಮಾನ್ಯವಾಗಿ ನಾವು ಮಾತಾಡಬೇಕಾದ್ರೆ ಅವನು ಊಟ ಮಾಡ್ತಾನೆ, ಅವಳು ಇನ್ನೇನು ಬರ್ತಾಳೆ, ಈ ಥರ ಹೇಳ್ತೀವಲ್ಲ, ಬರ್ತಾಳೆ, ಊಟ ಮಾಡ್ತಾನೆ, ಹಣ್ಣನ್ನು ತಿಂತಾಳೆ, ತಿನ್ನುತ್ತಾಳೆ, ಮಾಡುತ್ತಾನೆ, ಇದು ಸಾಮಾನ್ಯ ವರ್ತಮಾನ ಕಾಲ ಆಗುತ್ತೆ. ಅಮ್ಮ ನಮಗೆ ಹೋಗಿ ಊಟ ಮಾಡು ಅಂತ ಹೇಳಿದಾಗ ಹ್ಞೂ ಅಮ್ಮ ಇವಾಗ ಮಾಡ್ತೀನಿ ಅಂತ ಹೇಳ್ತೀವಲ್ಲ, ಈ ಮಾಡ್ತೀನಿ, ಇವಾಗ ಹೋಗಿ ಮಾಡ್ತೀನಿ, ಕರೆಂಟ್ ಸಿಚುಯೇಷನಲ್ಲಿ ನಾವು ಆ ಪದವನ್ನು ಉಪಯೋಗ ಮಾಡ್ತೀವಿ. ಹಾಗಾಗಿ ಅದು ಸಾಮಾನ್ಯ ವರ್ತಮಾನ ಕಾಲದ್ದು. ಇನ್ನು ಇಲ್ಲಿ ತಾತ್ಕಾಲಿಕ ವರ್ತಮಾನ ಕಾಲ ಅಂತ ಇದೆ. ತಾತ್ಕಾಲಿಕ ಅಂತ ಏನಿಲ್ಲ, ಕನ್ಫ್ಯೂಸ್ ಆಗೋದಕ್ಕೆ ಈ ಆಪ್ಷನ್ ಕೊಟ್ಟಿದ್ದಾರೆ ಅಷ್ಟೇ. ಹಾಗೆ ಈ ಮುಂದುವರೆದಾಗೆ ಬದಲಾಗಿ ಅಪೂರ್ಣ ವರ್ತಮಾನ ಕಾಲ ಅಂತ ಕೊಟ್ಟರು ಕೂಡ ಅದು ಕರೆಕ್ಟ್ ಆಗುತ್ತೆ, ಮುಂದುವರೆದ ಅಥವಾ ಅಪೂರ್ಣ ವರ್ತಮಾನ ಕಾಲ ಅಂತ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಮುಪ್ಪೊಳಲು, ಇದು ದ್ವಿಗು ಸಮಾಸ ಅಂತ ಕೊಟ್ಟಿದ್ದಾರೆ. ನೋಡಿ, ಸಮಾಸದ ಮೇಲೆ ಪ್ರಶ್ನೆ ಇದು. ಹಾಗೆ ಹೊರಬಾಗಿಲು, ಇದು ಯಾವ ಸಮಾಸ ಅಂತ ನಾವು ಬರಿಬೇಕು. ಮುಪ್ಪೊಳಲು ಬಿಡಿಸಿದಾಗ ದ್ವಿಗು ಸಮಾಸ ಅಂದರೆ ಅಲ್ಲಿ ಮೂರು ಪ್ಲಸ್ ಪೊಳಲು ಮುಪ್ಪೊಳಲು ಅಂತ ಆಗುತ್ತೆ, ದ್ವಿಗು ಸಮಾಸ ರೈಟ್. ಇನ್ನು ಹೊರಬಾಗಿಲು ಇದನ್ನು ಯಾವ ರೀತಿ ಬಿಡಿಸೋದು?
ಅಂದರೆ ಬಾಗಿಲ ಪ್ಲಸ್ ಹೊರಗು ಅಥವಾ ಬಾಗಿಲಿನ ಪ್ಲಸ್ ಹೊರಗು ಹೊರಬಾಗಿಲು, ಇದು ಅಂಶಿ ಸಮಾಸ ಆಗುತ್ತೆ. ಅಂಶಿ ಸಮಾಸ ಅಂದರೆ ಏನು ಹೇಳಿ? ಅಂಶಾಂಶಿ ಭಾವದಿಂದ ಕೂಡಿದ್ದು ಪೂರ್ವಪದದ ಅರ್ಥ ಪ್ರಧಾನವಾಗಿ ಕಂಡುಬಂದರೆ ಅದನ್ನೇ ನಾವು ಅಂಶಿ ಸಮಾಸ ಅಂತ ಕರಿತೀವಿ. ಅಥವಾ ಇದಕ್ಕೆ ಇನ್ನೂ ಒಂದು ಹೆಸರಿದೆ, ಅವ್ಯಯಿ ಭಾವ ಅಂತ. ಫಾರ್ ಎಕ್ಸಾಂಪಲ್ ತುದಿ ಮೂಗು, ಕಡೆಗಣ್ಣು, ಅಂಗಾಲು, ಅಂಗೈ, ಮುಂದಲೆ, ಮುಂಗಾರು, ಮುಂಗುರುಳು ಇವೆಲ್ಲ ಅಂಶಿ ಸಮಾಸಕ್ಕೆ ಉದಾಹರಣೆ. ಬಿಡಿಸಿ ಬರೆದಾಗ ನೋಡಿ, ಪೂರ್ವ ಪದದಲ್ಲಿ ಮೂಗಿನ ಪ್ಲಸ್ ತುದಿ, ತುದಿ ಮೂಗು, ತಲೆಯ ಪ್ಲಸ್ ಮುಂದು, ಮುಂದಲೆ, ಕಣ್ಣ ಪ್ಲಸ್ ಕಡೆ, ಕಡೆಗಣ್ಣು, ಕಾಲ ಪ್ಲಸ್ ಅಡಿ, ಅಂಗಾಲು, ಕೈಯ ಪ್ಲಸ್ ಅಡಿ, ಅಂಗೈ, ಈ ಥರ ಬರುತ್ತೆ. ಅಂಶ ಅಂಶಗಳ ಭಾವದಿಂದ ಕೂಡಿದ್ದು ಅಂತ ಹೇಳಿದೆ ಅಲ್ವಾ? ನೋಡಿ, ಇಲ್ಲಿ ಮುಖ್ಯವಾಗಿ ಪೂರ್ವ ಪದದ ಅರ್ಥನೇ ಪ್ರಧಾನವಾಗಿ ಕಂಡುಬಂದರೂ ಕೂಡ ಉತ್ತರ ಪದದ ಅರ್ಥನೂ ಬೇಕಾಗುತ್ತೆ. ಇವಾಗ ತುದಿ ಮೂಗು ಅಂತ ಇದೆಯಲ್ವಾ, ಮೂಗಿನ ಪ್ಲಸ್ ತುದಿ, ತುದಿ ಮೂಗಾಗುತ್ತೆ. ಒಂದನ್ನೊಂದು ಬಿಟ್ಕೊಡೋಕ್ಕಾಗೋದೇ ಇಲ್ಲ. ಸೊ ಆನ್ಸರು ಆಪ್ಷನ್ ತ್ರೀ ಅಂಶಿ ಸಮಾಸ. ಇದು ಪೂರ್ವ ಪದದ ಅರ್ಥ ಪ್ರಧಾನವಾಗುಳ್ಳಂಥದ್ದು. ಮಿಕ್ಕಿರೋಂಥ ಮೂರು ಆಪ್ಷನ್ ನೋಡಿ, ಈ ಮೂರು ಆಪ್ಷನ್ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಉತ್ತರ ಪದದ ಅರ್ಥ ಪ್ರಧಾನವಾಗಿರುವಂಥ ಸಮಾಸಗಳಿವು ಅಂತ. ಯಾವ್ಯಾವ್ದು ಹೇಳಿ? ಕರ್ಮಧಾರೆಯ ಸಮಾಸ, ತತ್ಪುರುಷ ಸಮಾಸ, ಗಮಕ ಸಮಾಸ. ಹಾಗೆ ದ್ವಿಗು ಮತ್ತು ಕ್ರಿಯಾ ಕೂಡ ಉತ್ತರ ಪದದ ಅರ್ಥ ಪ್ರಧಾನವಾಗಿರುವಂಥ ಸಮಾಸಗಳು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಎ ಪಟ್ಟಿಯಲ್ಲಿ ತಲೆದೂಗು, ಕತ್ತಿ ಮಸೆ, ಎರಡು ಬಗೆ, ಕಟ್ಟುಕತೆ ಅಂತ ಇದೆ. ಬಿ ಪಟ್ಟಿಯಲ್ಲಿ ಹಗೆ ಸಾಧಿಸು, ಸುಳ್ಳು ಮಾತು, ಮೆಚ್ಚುಗೆ ಸೂಚಿಸು, ದ್ರೋಹ ಮಾಡು, ಶರಣಾಗು ಈ ಥರ ಇದೆ. ಇದು ನುಡಿಗಟ್ಟುಗಳು. ಎ ಪಟ್ಟಿಯನ್ನು ಬಿ ಪಟ್ಟಿಗೆ ಹೊಂದಿಸಿ ಬರಿಬೇಕು. ಇಲ್ಲಿ ತಲೆದೂಗು ಅಂತ ಇದೆಯಲ್ವಾ, ತಲೆದೂಗು ಅಂತ ಅಂದರೆ ನಾವು ಯಾರಾದರೂ ಏನಾದರೂ ಮಾತಾಡ್ತಾ ಇದ್ದರೆ ಅದು ಸರಿ ಅಂತ ಅಂದಾಗ ನಾವು ತಲೆದೂಗ್ತೀವಿ, ಹೌದು ಹೌದು ಅಂತ ಮೆಚ್ಚುಗೆ ವ್ಯಕ್ತಪಡಿಸ್ತೀವಿ. ಹಾಗಾಗಿ ಇಲ್ಲಿ ಸರಿಯಾಗಿರುವಂಥದ್ದು ಮೂರನೇ ಆಪ್ಷನ್. ಬಿ ಪಟ್ಟಿಯಲ್ಲಿ ತ್ರೀ ಇದೆಯಲ್ವಾ, ತಲೆದೂಗು, ಮೆಚ್ಚುಗೆ ಸೂಚಿಸು, ಸರಿ. ಇನ್ನು ಕತ್ತಿ ಮಸೆ ಅಂತ ಇದೆ. ಕತ್ತಿ ಮಸೆ ಅಂದರೆ ಅವ್ನು ನೋಡು, ಅವನ ಮೇಲೆ ಎಷ್ಟು ಕತ್ತಿ ಮಸಿತಾ ಇದ್ದಾನೆ, ಅವನ ಮೇಲೆ ಅದೆಷ್ಟು ದ್ವೇಷ ಕಾರ್ತಾನೆ, ಈ ಥರ ಹೇಳ್ತೀವಲ್ವಾ. ಹಾಗಾಗಿ ಕತ್ತಿ ಮಸೆ ಅಂತ ಅಂದರೆ ಹಗೆ ಸಾಧಿಸು ಅಂತ ಆಗುತ್ತೆ. ಇಲ್ಲಿ ಇರೋಂಥ ಆಪ್ಷನಲ್ಲಿ ಹಗೆ ಸಾಧಿಸು ಕತ್ತಿ ಮಸೆಗೆ. ಇನ್ನು ಎರಡು ಬಗೆ ನೋಡ್ದಾ, ಅವನು ಉಂಡು ಮನೆಗೆ ಎರಡು ಬಗ್ದು ಬಿಟ್ಟ, ಅವನಷ್ಟು ದ್ರೋಹ ಮಾಡಿಬಿಟ್ಟ ಅಂತ. ಎರಡು ಬಗೆ ಅಂದರೆ ದ್ರೋಹ ಮಾಡು ಅಂತ ಅರ್ಥ. ಇನ್ನು ಕಟ್ಟುಕತೆ, ತೂ ಅವ್ನು ಹೇಳೋದೆಲ್ಲ ಬರೀ ಸುಳ್ಳು ಕಣೋ, ಅದೆಷ್ಟು ಕಟ್ಟುಕತೆ ಹೇಳ್ತಾನೆ ಅವನು, ಈ ಥರ ಮಾತಾಡ್ತೀವಲ್ವಾ. ಹಾಗಾಗಿ ಕಟ್ಟುಕತೆ ಅಂತಂದರೆ ಸುಳ್ಳು ಮಾತು ಅಂತ ಅರ್ಥ ಬರುತ್ತೆ. ನೋಡಿ, ನುಡಿಗಟ್ಟುಗಳನ್ನು ಯಾವಾಗಲೂ ನಾವು ಸೆಂಟೆನ್ಸ್ ಫ್ರೇಮ್ ಮಾಡಿಕೊಂಡು ಅರ್ಥ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ಆವಾಗ ಈಸಿಯಾಗಿ ಉತ್ತರವನ್ನು ಹುಡುಕ್ಬೋದು. ಈಗ ಇಲ್ಲಿ ಸರಿಯಾಗಿರುವಂಥ ಉತ್ತರ ಆಪ್ಷನ್ ತ್ರೀ, ಮೂರು ಒಂದು ನಾಲ್ಕು ಎರಡು. ನೆಕ್ಸ್ಟ್ ಪ್ರಶ್ನೆ, ಅಳಲೆಕಾಯಿ ಪಂಡಿತ ಎಂಬ ನುಡಿಗಟ್ಟಿನ ಅರ್ಥವೇನು ಅಂತ ಇದೆ. ಏನು ಗೊತ್ತಾ, ನಿನ್ನೆ ಜ್ವರ ಅಂದ್ಬಿಟ್ಟು ಈ ಬೀದಿ ಕೊನೆಯಲ್ಲಿರೋ ಕ್ಲಿನಿಕ್ಕಿಗೆ ಹೋಗಿದ್ದೆ. ಜ್ವರಕ್ಕೆ ಅಂತ ಹೋದೆ, ಬಟ್ ಇವಾಗ ಮೈಕೈ ನೋವೆಲ್ಲ ಶುರುವಾಗ್ಬಿಟ್ಟಿದೆ. ಅದೇನು ಮೆಡಿಸನ್ ಕೊಟ್ಟನೋ ಏನೋ, ಒಂದು ಸ್ವಲ್ಪನೂ ಏನು ಪ್ರಯೋಜನಕ್ಕೆ ಬರಲಿಲ್ಲ ಅಂತ ನಮ್ಮ ಫ್ರೆಂಡ್ಸಿಗೆ ಹೇಳಿದಾಗ ಅವ್ರ ಬಗ್ಗೆ ತುಂಬ ಚೆನ್ನಾಗಿ ಇವನಿಗೆ ಆಲ್ರೆಡಿ ಗೊತ್ತಿತ್ತಲ್ವ, ಅದಕ್ಕೆ ಅಯ್ಯೋ ಅವ್ರ ಹತ್ರ ಯಾಕೆ ಹೋದೋ, ಅವ್ನು ಅಳಲೆಕಾಯಿ ಪಂಡಿತ ಅಂತ ಹೇಳ್ತಾನೆ. ಅಂದರೆ ಅವನಿಗೇನು ಗೊತ್ತೇ ಇಲ್ಲ, ಸುದ್ರಾಮ್ ಅವ್ನಿಗೇನು ಗೊತ್ತಿಲ್ಲ ಮೆಡಿಸನ್ ಬಗ್ಗೆ, ಮೆಡಿಕಲ್ ಓದಿದಾನೆ ಅನ್ನೋದೇ ಡೌಟು, ಈ ಥರ ಮಾತಾಡ್ತಾರಲ್ವ. ನಕಲಿ ವೈದ್ಯ ಅಂತ ಅರ್ಥ ಅಳಲೆಕಾಯಿ ಪಂಡಿತ ಅಂತಂದರೆ. ಕುಚೇಷ್ಟೆ ಥರದಲ್ಲಿ ಈ ಥರ ಕೆಲವೊಂದು ಪದಗಳನ್ನ ಬಳಕೆ ಮಾಡ್ಕೊತಾರೆ.
ಬಹುಶಃ ಇಲ್ಲಿ ನಾಟಿ ವೈದ್ಯ ಅಂತಲೂ ಕೆಲವರು ಆಗ್ತಾರಲ್ವಾ, ಯಾಕಂದರೆ ಅಳಲೆಕಾಯಿ ಪಂಡಿತ ಅಂದರೆ ಬಹುಶಃ ನಾಟಿ ವೈದ್ಯರು ಇರಬೇಕು ಅಂತ, ಬಟ್ ಅದು ತಪ್ಪಾಗುತ್ತೆ. ಆಪ್ಷನ್ ಟು ನಕಲಿ ವೈದ್ಯ ಸರಿಯಾಗಿರುವಂಥ ಉತ್ತರ. ನೆಕ್ಸ್ಟ್ ಐದನೇ ಪ್ರಶ್ನೆ, ವಿಭಕ್ತಿ ಮತ್ತು ಕಾರಕಗಳ ಯಾವ ಜೋಡಿಗಳು ಸರಿಯಾಗಿವೆ ಗುರುತಿಸಿ ಅಂತ ಇದೆ. ವಿಭಕ್ತಿ ಪ್ರತ್ಯಯಗಳನ್ನ ಕೊಟ್ಟಿದ್ದಾರೆ, ಹಾಗೆ ಕಾರಕಗಳನ್ನು ಸಹ ಕೊಟ್ಟಿದ್ದಾರೆ. ಸರಿಯಾಗಿರೋದನ್ನು ಗುರುತಿಸಬೇಕು. ನಮ್ಗೆ ಗೊತ್ತಿದೆ ಅಲ್ವಾ, ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥ, ಪಂಚಮಿ, ಷಷ್ಠಿ, ಸಪ್ತಮಿ, ಸಂಬೋಧನ, ಎಂಟು ವಿಭಕ್ತಿ ಪ್ರತ್ಯಯಗಳು. ಆದರೆ ಕನ್ನಡದಲ್ಲಿ ಇರೋದು ಏಳೇ ವಿಭಕ್ತಿ ಪ್ರತ್ಯಯಗಳು. ಇನ್ನು ಇದಕ್ಕೆ ಕಾರಕಗಳು ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪದಾನ, ಸಂಬಂಧ, ಅಧಿಕರಣ, ಆಮಂತ್ರೀಕರಣ, ಇದಿಷ್ಟು ಒಟ್ಟು ಕಾರಕಗಳು. ನೀಟಾಗಿ ನೋಡ್ಕೊಂಬನ್ನಿ. ಫಸ್ಟು ಕರ್ತೃ, ಪ್ರಥಮಗೆ ಕರ್ತೃ ಬರಬೇಕು, ಕರ್ಮಗೆ ದ್ವಿತೀಯ ಬರಬೇಕು, ಕರಣ ಅಂದರೆ ತೃತೀಯ ಬರಬೇಕು, ಸಂಪ್ರದಾನ ಅಂದರೆ ಚತುರ್ಥ ಬರಬೇಕು, ಪಂಚಮಿಗೆ ಅಪದಾನ ಬರಬೇಕು, ಸಂಬಂಧ ಅಂದರೆ ಷಷ್ಠಿ ಬರಬೇಕು, ಅಧಿಕರಣ ಅಂದರೆ ಸಪ್ತಮಿ ಬರಬೇಕು. ಈಗ ಪ್ರಶ್ನೆ ನೋಡಿ, ಪ್ರಥಮ ಕರ್ತೃ ಕೊಟ್ಟಿದ್ದಾರೆ, ಪ್ರಥಮ ಬಗ್ಗೆ ಅದ್ರ ಬಗ್ಗೆ ಕೊಟ್ಟಿಲ್ಲ. ಇನ್ನು ದ್ವಿತೀಯ ಕರ್ಮ, ದ್ವಿತೀಯ ಬಗ್ಗೆನೂ ಕೊಟ್ಟಿಲ್ಲ, ಬಟ್ ಕರ್ಮಾರ್ಥ ಅಂತ ಪಂಚಮಿ ಕೊಟ್ಟಿದ್ದಾರೆ, ಅದು ತಪ್ಪಾಗುತ್ತೆ. ಇನ್ನು ತೃತೀಯ ಕರಣ ಅಂತ ಇದೆ, ತೃತೀಯ ಬಗ್ಗೆನೂ ಇಲ್ಲಿ ಕೊಟ್ಟಿಲ್ಲ. ಚತುರ್ಥ ಸಂಪ್ರದಾನ ಆಗಬೇಕು, ಅದು ಕೊಟ್ಟಿದ್ದಾರೆ, ಕರೆಕ್ಟಾಗಿದೆ. ಚತುರ್ಥಿಗೆ ಸಂಪ್ರದಾನ ಸರಿಯಾಗಿದೆ. ಇನ್ನು ಸಪ್ತಮಿಗೆ ಅಧಿಕರಣ ಅಂತ ಕೊಟ್ಟಿದ್ದಾರಲ್ವ, ಸಪ್ತಮಿ ಅಧಿಕರಣ ಅದು ಕೂಡ ಸರಿಯಾಗಿದೆ. ಇನ್ನು ಷಷ್ಠಿ ಅಪದಾನ ಅಂತ ಇದೆ, ಆದರೆ ಷಷ್ಠಿಗೆ ಸಂಬಂಧ ಬರಬೇಕು, ಅಪದಾನ ಪಂಚಮಿಗೆ ಬರಬೇಕು. ರಾಮನ ದೆಸೆಯಿಂದ, ಅದು ಅಗಲುವಿಕೆ, ಅವನ ದೆಸೆಯಿಂದ ನಾನು ದೂರ ಆಗಿಬಿಟ್ಟೆ, ಅವನ ದೆಸೆಯಿಂದ ನಾನು ಇಲ್ಲಿಂದ ಹೋಗಬೇಕಾಯಿತು, ಈ ಥರ ಮಾತಾಡ್ತೀವಲ್ಲ, ಅದು ಪಂಚಮಿಗೆ ಬರುತ್ತೆ. ಅಗಲುವಿಕೆ ಅಪದಾನ ಅಂದರೆ ಇದಕ್ಕೆ ಅರ್ಥ. ಹಾಗಾಗಿ ಇಲ್ಲಿ ಷಷ್ಠಿ ಅಪದಾನ ಅದು ಕೂಡ ತಪ್ಪಾಗುತ್ತೆ. ಸರಿಯಾಗಿರುವಂಥದ್ದು ಎ ಮತ್ತು ಬಿ ಎರಡೇ, ಆಪ್ಷನ್ ಟು ಎ ಮತ್ತು ಬಿ ಅಂತ ಇದೆಯಲ್ವಾ, ಅದು ಸರಿಯಾಗಿದೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ಕನ್ನಡ ಭಾಷಾ ರಚನೆಗೆ ಒಪ್ಪದೇ ಇರುವ ವ್ಯಾಕರಣಾಂಶ ಯಾವುದು? ಆಯ್ಕೆ ಒಂದು ಕೃದಂತ, ಆಯ್ಕೆ ಎರಡು ತದ್ದಿತಾಂತ, ಆಯ್ಕೆ ಮೂರು ಕರ್ಮಣಿ ಪ್ರಯೋಗ, ಆಯ್ಕೆ ನಾಲ್ಕು ಕ್ರಿಯಾಪದ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ತ್ರೀ ಆಯ್ಕೆ ಮೂರು ಕರ್ಮಣಿ ಪ್ರಯೋಗ. ಮಿಕ್ಕಿದ್ದೆಲ್ಲವನ್ನು ನಾವು ಕನ್ನಡ ಭಾಷಾ ರಚನೆಯಲ್ಲಿ ಬಳಕೆ ಮಾಡ್ಕೊತೀವಿ. ಫಾರ್ ಎಕ್ಸಾಂಪಲ್ ಕೃದಂತವನ್ನೇ ತಗೊಳ್ಳಿ. ಧಾತುವಿನ ಜೊತೆಗೆ ಕೃತ್ಪ್ರತ್ಯಯ ಸೇರಿ ಆಗುವಂತಹ ಪದವನ್ನು ನಾವು ಕೃದಂತ ಅಂತ ಕರಿತೀವಲ್ವಾ. ಫಾರ್ ಎಕ್ಸಾಂಪಲ್ ಹೋಗು ಪ್ಲಸ್ ಕಾಲಸೂಚಕ ಪ್ರತ್ಯಯ ದ ಸೇರಿ ಕೃತ್ಪ್ರತ್ಯಯ ಆ ಸೇರ್ಕೊಂಡಾಗ ಹೋದ ಅಂತ ಆಗುತ್ತೆ. ಅಥವಾ ತಿನ್ನು ಪ್ಲಸ್ the plus ಆ ತಿಂದ ಅಂತ ಆಗುತ್ತೆ. ಕೃದಂತದಲ್ಲಿ ಕೃನ್ನಾಮ ಪ್ರತ್ಯಯ, ಕೃದಂತ ಭಾವನಾಮ, ಕೃದಂತ ನಾಮಪದ ಇಷ್ಟೊಂದೆಲ್ಲ ಇದೆ ಅಲ್ವಾ. ಹಾಗಾಗಿ ನಮಗೆ ಕೃದಂತಗಳು ಬೇಕೇ ಬೇಕು. ಇನ್ನು ಎರಡನೇ ಆಪ್ಷನ್ ತದಿತ ಅಂತ ಇದೆಯಲ್ವಾ, ಇದು ಕೂಡ ನಮ್ಮ ಕನ್ನಡ ಭಾಷೆಗೆ ಬೇಕೇ ಬೇಕು. ನಾಮ ಪ್ರಕೃತಿಗಳಿಗೆ ತದಿತ ಪ್ರತ್ಯಯಗಳು ಸೇರಿದ್ರೆ ತದಿತಾಂತಗಳಾಗ್ತವೆ. ಫಾರ್ ಎಕ್ಸಾಂಪಲ್ ಕನ್ನಡವನ್ನು ತಿಳಿದವನು ಕನ್ನಡಿಗ. ಈ ಕನ್ನಡಿಗದಲ್ಲಿ ಕನ್ನಡ ಪ್ಲಸ್ ಈಗ ಕನ್ನಡಿಗ, ಈಗ ಅನ್ನೋದೇ ತದ್ದಿತ ಪ್ರತ್ಯಯ. ಮೋಸಗಾರ, ಈ ಮೋಸಗಾರದಲ್ಲಿ ಗಾರ ಅಂತ ಇದೆಯಲ್ವಾ, ಇದು ಕೂಡ ತದ್ದಿತ ಪ್ರತ್ಯಯ ಆಗುತ್ತೆ. ಇನ್ನು ನಿನಗೋಸ್ಕರ, ಇಲ್ಲಿ ಓಸ್ಕರ ಅಂತ ಇದೆಯಲ್ವಾ, ಇದು ಕೂಡ ತದ್ದಿತ ಪ್ರತ್ಯಯಗಳಾಗುತ್ತೆ. ಹಾಗಾಗಿ ತದ್ದಿತಾಂತಗಳು ಬೇಕೇ ಬೇಕು. ಇನ್ನು ಕ್ರಿಯಾಪದ, ಕ್ರಿಯಾಪದ ಅಂತೂ ಇರಲೇಬೇಕಲ್ವಾ. ಕ್ರಿಯೆಯ ಪೂರ್ಣಾರ್ಥವನ್ನು ಕೊಡುವಂಥ ಪದಗಳನ್ನು ನಾವು ಕ್ರಿಯಾಪದ ಅಂತ ಕರಿತೀವಿ. ಕ್ರಿಯಾಪದ ಇಲ್ಲ ಅಂದರೆ ಯಾವ ಮಾತು ಕೂಡ ಪೂರ್ಣ ಅಂತ ಅನ್ಸೋದೇ ಇಲ್ಲ. ಹಾಗಾಗಿ ಈ ಮೂರು ಇಂಪಾರ್ಟೆಂಟ್ ಆಗುತ್ತೆ.
ಕರ್ಮಣಿ ಪ್ರಯೋಗ ಇಲ್ಲದೇ ಇದ್ರೂ ನಡೆಯುತ್ತೆ. ಯಾಕಂದರೆ ರಾಮನು ಹಣ್ಣನ್ನು ತಿಂದನು ಈ ಥರ ನೇರವಾಗಿ ಹೇಳೋದು ಬಿಟ್ಬಿಟ್ಟು ಹಣ್ಣು ರಾಮನಿಂದ ತಿನ್ನಲ್ಪಟ್ಟಿತು ಅಂತ ಹೇಳ್ತೀವಾ? ಇಲ್ಲ ಅಲ್ವಾ? ಹಾಗಾಗಿ ಕರ್ಮಣಿ ಪ್ರಯೋಗ ನಮಗೆ ಬೇಕಾಗಿಲ್ಲ. ಆಪ್ಷನ್ ಮೂರು ಸರಿಯಾಗಿರುವಂಥ ಉತ್ತರ. ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ, ಮುಂದಿನ ಯಾವ ಪದ ಅನ್ಯದೇಶೀಯ ಪದವಲ್ಲ ಅಂತ ಇದೆ. ಇದರಲ್ಲಿ ರೈತ, ಕಾಯಿಲೆ, ಕಸುಬು, ಹಿತ್ತಲು ಅಂತ ಇದೆ. ಸರಿಯಾಗಿರುವಂಥ ಉತ್ತರ ಆಪ್ಷನ್ ನಾಲ್ಕು ಹಿತ್ತಲು. ಅಚ್ಚಗನ್ನಡ ಪದಗಳ ಬಗ್ಗೆ ಒಂದು ಸ್ವಲ್ಪ ಹೇಳಿದೆ ಅನ್ಕೊತೀನಿ. ಮೇ ಬಿ ಪ್ರಕೃತಿ ಅಥವಾ ನಾಮ ಪ್ರಕೃತಿಗಳ ಬಗ್ಗೆ ಆಗಿರ್ಬೋದು. ಮರ, ಗಿಡ, ಬಳ್ಳಿ, ನೆಲ, ಊರು, ಹಗಲು, ಇರುಳು, ತಿಂಗಳು, ಮಣ್ಣು, ಆಕಾಶ, ಮುಗಿಲು, ತೋಟ, ಒಡಲು, ಹೂವು, ತೊರೆ, ದಾರಿ ಇದು. ಹಾಗೆ ಧಾತುಗಳು, ಧಾತುಗಳು ಅಂತ ಬಂದರೆ ತಿನ್ನು, ಹೋಗು, ಬಾಳು, ಕೇಳು, ಹೀರು, ಹುಡುಕು, ಆಟ, ನಡೆ, ಬರು, ಅರಸು, ನಿಲ್ಲು, ಅಂಜು, ಸಾಕು, ನೋಡು, ಕೇಳು, ಇದೆಲ್ಲ ಧಾತುಗಳು. ಹಾಗೆ ಸಂಖ್ಯಾವಾಚಕ ಒಂದು, ಎರಡು ಈ ಥರ ಒಂದರಿಂದ ಒಂಬೈನೂರ ತೊಂಬತ್ತೊಂಬತ್ತರವರೆಗೂ. ಹಾಗೆ ಸಹಸ್ರ ಅಂತ ಬರುತ್ತಲ್ಲ ಸಾವಿರಕ್ಕೆ, ಅದು ನಮ್ಮದಲ್ಲ, ಸಂಸ್ಕೃತದ್ದು. ಒಂದರಿಂದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ಸಂಖ್ಯೆಗಳು. ವಿಶೇಷಣಗಳು ಒಳ್ಳೆಯದು, ಬಿಳಿದು, ಚಿಕ್ಕದು, ದೊಡ್ಡದು, ಬೆಚ್ಚಗೆ, ತಣ್ಣನೆ, ಬಡಕಲು, ಹಿರಿದು, ಸಣ್ಣ, ಸರ್ವನಾಮಗಳು, ಅವ್ಯಯಗಳು, ಇದೆಲ್ಲ ಅಚ್ಚಗನ್ನಡ ಪದಕ್ಕೆ ಬರುತ್ತೆ. ಹಾಗಾಗಿ ಇಲ್ಲಿ ಹಿತ್ತಿಲು ನಮ್ಮ ಭಾಷೆ ಆಗಿರೋದ್ರಿಂದ ಅನ್ಯದೇಶ ಪದ ಅಲ್ಲ ಅದು. ಮಿಕ್ಕಿರೋದೆಲ್ಲ ಅನ್ಯದೇಶ ಪದಗಳೇ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಕರ್ನಾಟಕ ಕವಿ ಚೂತವನ ಚೈತ್ರ ಎಂಬ ಬಿರುದನ್ನು ಹೊಂದಿದ್ದ ಕವಿ ಯಾರು ಅಂತ ಇದೆ. ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಆಪ್ಷನ್ ಟು ಲಕ್ಷ್ಮೀಶ. ಇವರು ಬರೆದಿರುವಂಥ ಕೃತಿ ಜೈಮಿನಿ ಭಾರತ. ಮಿಕ್ಕಿರೋಂಥ ಆಪ್ಷನ್ಗಳನ್ನ ನೋಡಿ. ಕುಮಾರವ್ಯಾಸ, ಕುಮಾರವ್ಯಾಸ ಭಾರತ ಅಥವಾ ಗದುಗಿನ ಭಾರತ ಇವ್ರ ಕೃತಿಯಾಗಿರುತ್ತೆ. ಇನ್ನು ಕುವೆಂಪು ಶ್ರೀ ರಾಮಾಯಣ ದರ್ಶನಂ, ಶೂದ್ರ ತಪಸ್ವಿ, ಬೆರಳಿಗೆ ಕೊರಳ್, ಹೀಗೆ ಅನೇಕ ಕೃತಿಗಳನ್ನ ಬರೆದಿದ್ದಾರೆ. ಇನ್ನು ಚಾಮರಸ ಪ್ರಭುಲಿಂಗ ಲೀಲೆ ಅಂತ ಬರೆದಿದ್ದಾರೆ. ಒಂಬತ್ತನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಎ ಪಟ್ಟಿನ ಬಿ ಪಟ್ಟಿಗೆ ಹೊಂದಿಸಿ ಬರೀಬೇಕು. ಶಾಂತಿನಾಥ ಬರೆದಿರೋದು ಸುಕುಮಾರ ಚರಿತೆ ಅನ್ನೋ ಕೃತಿಯನ್ನು, ಹರಿಹರ ಬರೆದಿರೋದು ಮುಡಿಗೆಯ ಅಷ್ಟಕ ಕೃತಿಯನ್ನು, ಚಾಮರಸ ಈಗ ತಾನೇ ನೋಡಿದ್ವಿ ಪ್ರಭುಲಿಂಗ ಲೀಲೆ ಅಂತ ಕೃತಿ ಬರೆದಿದ್ದಾರೆ. ಮಹಾಲಿಂಗ ರಂಗ ಇವರು ಅನುಭವಾಮೃತ ಅನ್ನೋ ಕೃತಿಯನ್ನು ಬರೆದಿದ್ದಾರೆ. ಲಿಂಗರಾಜ ಅವರು ನರಪತಿ ವಿಜಯ ಅನ್ನೋ ಕೃತಿಯನ್ನು ಬರೆದಿದ್ದಾರೆ. ಇಲ್ಲಿ ಮಹಾಲಿಂಗ ರಂಗ ಅಂತ ಇದ್ದಾರಲ್ವಾ, ಇವರು ಅನುಭವಾಮೃತ ಅನ್ನೋ ಕೃತಿಯಲ್ಲಿ ಕನ್ನಡದ ಬಗ್ಗೆ ತುಂಬ ವಿಶೇಷವಾದಂಥ ಮಾತುಗಳನ್ನ ಹೇಳಿದ್ದಾರೆ. ಅದೇನು ಮಾತುಗಳು ಅಂತ ಕಮೆಂಟ್ ಮಾಡಿ ಹೇಳ್ತೀರಾ? ಸರಿ, ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ನಾಲ್ಕು. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಕನ್ನಡದ ಮೊಟ್ಟ ಮೊದಲ ವಿಶ್ವಕೋಶ ಯಾವುದು ಅಂತ ಇದೆ. ಕನ್ನಡದ ಮೊಟ್ಟ ಮೊದಲ ವಿಶ್ವಕೋಶ ಯಾವುದು ಅಂತ ಇದೆ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ನಿಜಗುಣ ಶಿವಯೋಗಿ ಬರೆದಿರುವಂತಹ ವಿವೇಕ ಚಿಂತಾಮಣಿ, ಆಪ್ಷನ್ ಒಂದು. ಹಾಗಿದ್ರೆ ಸಂಸ್ಕೃತದ ಮೊಟ್ಟ ಮೊದಲ ವಿಶ್ವಕೋಶ ಯಾವುದು ಅಂತ ಅಂದರೆ ಮೂರನೇ ಸೋಮೇಶ್ವರ ಬರೆದಿರುವಂತಹ ಮಾನಸೋಲ್ಲಾಸ ಅನ್ನೋ ಕೃತಿ. ಇದಕ್ಕೆ ಇನ್ನೊಂದು ಹೆಸರಿದೆ, ಅಭಿಲಾಷಾರ್ಥ ಚಿಂತಾಮಣಿ ಅಂತ. ಮಿಕ್ಕಿರುವಂಥ ಆಪ್ಷನ್ಗಳನ್ನ ನೋಡಿ. ಕೈವಲ್ಯ ಪದ್ಧತಿ, ಇದು ಕೂಡ ನಿಜಗುಣ ಶಿವಯೋಗಿ ಬರೆದಿರುವಂಥದ್ದೇ. ಇನ್ನು ಕೃಷ್ಣರಾಜ ಭಾರತ ಅಂತ ಇದೆಯಲ್ವಾ, ಇದನ್ನ ತಿಮ್ಮಣ್ಣ ಕವಿ ಬರೆದಿದ್ದಾರೆ. ಕುಮಾರವ್ಯಾಸ ಬರೆದಿರೋದು ಹತ್ತು ಪರ್ವಗಳಾದರೆ ಉತ್ತರ ಭಾರತ ಅಂತ ತಿಮ್ಮಣ್ಣ ಕವಿ ಕೃಷ್ಣರಾಜ ಭಾರತ ಅಂತ ಬರೆದಿದ್ದಾರೆ. ಇನ್ನು ತ್ರಿಪುರ ದಹನ ಸಾಂಗತ್ಯ, ಇದು ಸಾಂಗತ್ಯ ಕೃತಿ, ಶಿಶುಮಾಯಣ ಬರೆದಿರುವಂಥದ್ದು. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಸ್ಥಾನ ಪಲ್ಲಟವಾಗಿರುವ ಪದಗಳನ್ನು ಕ್ರಮಬದ್ಧವಾಗಿ ಜೋಡಿಸಿ ಸರಿಯಾದ ವಾಕ್ಯಗಳನ್ನು ಗುರುತಿಸಿ ಅಂತ ಇದೆ. ದೊರಕಲಿಲ್ಲ ಯಾವ ಪ್ರೇರಣೆಯು ಹೊಸಗನ್ನಡ ಸಾಹಿತ್ಯಕ್ಕೆ ತನ್ನ ಹಿಂದಿನ ಸಾಹಿತ್ಯದಿಂದ.
ಹೊಸಗನ್ನಡ ಸಾಹಿತ್ಯಕ್ಕೆ ತನ್ನ ಹಿಂದಿನ ಸಾಹಿತ್ಯದಿಂದ ಯಾವ ಪ್ರೇರಣೆಯೂ ದೊರಕಲಿಲ್ಲ. C D B A, C D B A ಸರಿಯಾಗಿರುವಂಥ ಉತ್ತರ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಮುಂದಿನವುಗಳಲ್ಲಿ ಯಾವುದು ಅ ಆ ಸ್ವರಗಳ ಉತ್ಪತ್ತಿ ಸ್ಥಾನವಾಗಿದೆ? ಮೂರ್ಧನ್ಯ, ತಾಲವ್ಯ, ಕಂಠ್ಯ, ದಂತ್ಯ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ತ್ರೀ ಕಂಠ್ಯ. ಉಚ್ಚಾರಣೆ ಮಾಡಿ ನೋಡಿ, ಅ ಆ ಸೌಂಡು ನಮಗೆ ಗಂಟಲಿನಿಂದ ಬರ್ತಾ ಇದೆ, ಕಂಠದಿಂದ ಬರ್ತಾ ಇದೆ ಅಲ್ವಾ, ಹಾಗಾಗಿ ಇದು ಕಂಠ್ಯ ಆಗುತ್ತೆ. ಇನ್ನು ಕವರ್ಗ, ಖ ಖ ಘ ಘ ಇದು ಕೂಡ ಕಂಠ್ಯನೇ ಆಗಿರುತ್ತೆ. ಇನ್ನು ಹ ಹ ಹಂಸ, ಹ ಉಚ್ಚಾರಣೆ ಮಾಡ್ತೀವಲ್ಲ, ಅಥವಾ ಅಹ, ಇದು ಕೂಡ ಕಂಠ್ಯನೇ ಆಗಿರುತ್ತೆ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಗುಂಪಿಗೆ ಸೇರದ ಪದವನ್ನು ಗುರುತಿಸಿ ಅಂತ ಇದೆ. ನೋಡಿ, ಸೇರದ ಪದವನ್ನು ಗುರುತಿಸಿ ಅಂತ ಇರೋದು. ಆಪ್ಷನ್ ಒಂದು ನೋಡಿ, ಎಡೆ ಸ್ಥಳ. ಎಡೆ, ಎಡೆ ಅಂದರೂ ಕೂಡ ಸ್ಥಳಕ್ಕೆ ಇನ್ನೊಂದು ಅರ್ಥ, ಜಾಗ ಅಂತ, ಸ್ಥಳ, ಇದೆರಡು ಒಂದೇ ಅರ್ಥವನ್ನು ಕೊಡ್ತಾ ಇದೆ. ನೆಕ್ಸ್ಟ್ ಆನನ, ಮುಖ, ಮುಖಾರವಿಂದಕ್ಕೆ ಎರಡು ಸೇಮ್ ಅರ್ಥ, ಕರೆಕ್ಟಾಗಿದೆ. ಇನ್ನು ನೃಪ, ನೃಪ ಅಂದರೆ ರಾಜ ಅಥವಾ ಅರಸ ಅಂತ ಅರ್ಥ, ಮಂತ್ರಿ, ಇದೆರಡು ಬೇರೆ ಬೇರೆ ಅರ್ಥವನ್ನು ಹೊಂದಿರುವಂಥದ್ದು. ನೆಕ್ಸ್ಟ್ ಪಥ, ಪಥ ಅಂದ್ರೂ ದಾರಿನೇ, ದಾರಿ ಅಂದ್ರೂ ಹಾದಿನೇ, ಹೌದಲ್ವಾ, ಇದು ಕೂಡ ಕರೆಕ್ಟಾಗಿದೆ. ಸರಿಯಾಗಿ ಇಲ್ದಿರ ಇರುವಂಥದ್ದು ನೃಪ ಮತ್ತು ಮಂತ್ರಿ. ನೃಪ ಅಂದರೆ ರಾಜ, ಹೌದಲ್ವಾ. ಹಳಗನ್ನಡ ಕೃತಿಗಳನ್ನ ಓದಬೇಕಾದ್ರೆ ನಾವು ನೃಪಾಧಿಪತಿ, ನೃಪತಿ ಈ ಥರ ನಾವು ಓದಿದ್ದೀವಿ. ಹಾಗಾಗಿ ನೃಪ ಅಂದರೆ ರಾಜ, ಮಂತ್ರಿ ಇವೆರಡು ಬೇರೆ ಬೇರೆ ಅರ್ಥ, ಸಮಾನಾರ್ಥಕಕ್ಕೆ ಇದು ಬರೋದಿಲ್ಲ. ಆಪ್ಷನ್ ತ್ರೀ ಸರಿಯಾಗಿರುವಂಥ ಉತ್ತರ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಭಿನ್ನಾಭಿಪ್ರಾಯ ಪದದ ವಿರುದ್ಧಾರ್ಥಕ ಪದ ಮುಂದಿನ ಆಯ್ಕೆಗಳಲ್ಲಿ ಗುರುತಿಸಿ ಅಂತ ಇದೆ. ಭಿನ್ನಾಭಿಪ್ರಾಯ ಅಂದರೆ ಒಂದಕ್ಕಿಂತ ಹೆಚ್ಚಿಗೆ ಇರುವಂತಹ ಅಭಿಪ್ರಾಯಗಳು. ಇದಕ್ಕೆ ವಿರುದ್ಧಾರ್ಥಕ ಪದ ಅಂತಂದರೆ ಒಂದೇ ಒಂದು ಅಭಿಪ್ರಾಯ ಇರುವಂಥದ್ದನ್ನು ನಾವಿಲ್ಲಿ ಹುಡುಕಬೇಕು. ಯಾವುದದು ಅಂದರೆ ಆಪ್ಷನ್ ತ್ರೀ ಇದೆ ನೋಡಿ, ಏಕಾಭಿಪ್ರಾಯ ಅಂತ, ಇದು ಸರಿಯಾಗಿರುವಂಥ ಉತ್ತರ. ಅನಿಸುತ್ತೆ ನಮಗೆ ಭಿನ್ನಾಭಿಪ್ರಾಯಕ್ಕೆ ಅಭಿಪ್ರಾಯ ಅಲ್ವಾ, ಅಭಿಪ್ರಾಯ ಭಿನ್ನಾಭಿಪ್ರಾಯ ಅಂತ. ಇಲ್ಲ, ಇದಕ್ಕೆ ಸರಿಯಾಗಿರುವಂಥದ್ದು ಅವರು ಭಿನ್ನಾಭಿಪ್ರಾಯ ಅಂತ ಕೊಟ್ಟಿದ್ರೆ ನಾವು ಏಕಾಭಿಪ್ರಾಯ ಅಂತ ಹಾಕಬೇಕು. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ಧಾತುವನ್ನು ಈ ಮುಂದಿನ ಹೆಸರಿನಿಂದ ಗುರುತಿಸುತ್ತಾರೆ ಅಂತ ಇದೆ. ಧಾತು ಆಪ್ಷನ್ ಒಂದು ಕ್ರಿಯಾ ಪ್ರಕೃತಿ, ಆಪ್ಷನ್ ಎರಡು ನಾಮ ಪ್ರಕೃತಿ, ಆಪ್ಷನ್ ಮೂರು ಪ್ರತ್ಯಯ, ಆಪ್ಷನ್ ನಾಲ್ಕು ಕ್ರಿಯಾ ವಿಶೇಷಣ. ನೋಡಿ, ಈ ಪ್ರಶ್ನೆಗೆ ನಿಮಗೆ ಡೌಟೇ ಬೇಡ, ಯಾಕಂದರೆ ನಾನು ಪ್ರಕೃತಿ ಕ್ಲಾಸ್ ಮಾಡಬೇಕಾದ್ರೆ ಪ್ರಕೃತಿಯಲ್ಲಿ ಎರಡು ವಿಧಗಳು ಬರ್ತವೆ, ಒಂದು ನಾಮ ಪ್ರಕೃತಿ ಮತ್ತೊಂದು ಕ್ರಿಯಾ ಪ್ರಕೃತಿ ಅಂತ ಹೇಳಿದ್ದೆ. ನಾಮ ಪ್ರಕೃತಿಗೆ ಪ್ರತಿಪಾದಿಕ ಅಂತಲೂ ಕರೀತಾರೆ, ಕ್ರಿಯಾ ಪ್ರಕೃತಿಗೆ ಧಾತು ಅಂತ ಕರೀತಾರೆ. ನಾಮ ಪ್ರಕೃತಿ ನಾಮಪದಕ್ಕೆ ಸಂಬಂಧಪಟ್ಟಿದ್ದಾಗಿದ್ದರೆ ಕ್ರಿಯಾ ಪ್ರಕೃತಿ ಕ್ರಿಯಾಪದಕ್ಕೆ ಸಂಬಂಧಪಟ್ಟಿದ್ದು. ಇಲ್ಲಿ ಧಾತು ಅಂತ ಇದೆ ಅಲ್ವಾ, ಸರಿಯಾಗಿರುವಂಥ ಉತ್ತರ ಕ್ರಿಯಾ ಪ್ರಕೃತಿ. ಅರ್ಥ ಆಗ್ತಿದೆ ಅಲ್ವಾ ಹೇಳ್ತಾ ಇರೋದು? ಸರಿ, ಮುಂದಿನ ಪ್ರಶ್ನೆ ಹದಿನಾರನೇ ಪ್ರಶ್ನೆ, ಈ ಮುಂದಿನ ಪದಗಳಲ್ಲಿ ಸಾಧಿತ ಧಾತು ಯಾವುದು? ಆಪ್ಷನ್ ಒಂದು ಹರಡು, ಆಪ್ಷನ್ ಎರಡು ಅಬ್ಬರಿಸು, ಆಪ್ಷನ್ ಮೂರು ಈಜು, ಆಪ್ಷನ್ ನಾಲ್ಕು ನಂಬು. ಕ್ರಿಯಾಪದದಲ್ಲಿ ಎರಡು ವಿಧಗಳು ಬರ್ತವೆ, ಒಂದು ಸಹಜ ಧಾತು ಅಥವಾ ಮೂಲ ಧಾತು, ಇನ್ನೊಂದು ಸಾಧಿತ ಧಾತು ಅಥವಾ ಇದನ್ನು ನಿಷ್ಪನ್ನ ಧಾತು, ಪ್ರತ್ಯಯನ ಧಾತು ಅಂತಲೂ ಕರೀತಾರೆ. ಸಹಜ ಧಾತು ಅಂತಂದರೆ ಇದು ಭಾಷೆಯ ಆರಂಭದಿಂದಲೂ ಇರುವಂಥ ಧಾತುಗಳನ್ನ ನಾವು ಸಹಜ ಧಾತುಗಳು ಅಂತ ಕರಿತೀವಿ. ಹಾಡು, ಕಲಿ, ತಿಳಿ, ಅಂಜು, ಹುಟ್ಟು, ಬಿತ್ತು, ನೋಡು, ಇದೆಲ್ಲ ಸಹಜ ಧಾತುಗಳು. ಇದರಲ್ಲಿ ಸಕರ್ಮಕ ಅಕರ್ಮಕ ಅಂತ ಬರುತ್ತೆ. ಕರ್ಮಪದವನ್ನು ಅಪೇಕ್ಷೆ ಪಡುವಂಥದ್ದನ್ನು ನಾವು ಸಕರ್ಮಕ ಅಂತ ಕರಿತೀವಿ. ಕರ್ಮಪದವನ್ನು ಅಪೇಕ್ಷೆ ಪಡ್ತಾ ಇಲ್ಲ ಅಂತ ಅಂದರೆ ಅದು ಅಕರ್ಮಕ ಧಾತುಗಳು. ಆದರೆ ಇಲ್ಲಿ ಪ್ರಶ್ನೆ ಇರೋದು ಸಾಧಿತ ಧಾತು ಅಂತ ಇದೆಯಲ್ವಾ. ನೋಡಿ, ಕನ್ನಡ ನಾಮಪ್ರಕೃತಿಗಳು, ಸಂಸ್ಕೃತ ನಾಮಪ್ರಕೃತಿಗಳು ಜೊತೆಗೆ ಅನುಕರಣ ಶಬ್ದಗಳ ಮೇಲೂ ಇಸು ಪ್ರತ್ಯಯ ಸೇರಿಕೊಂಡ್ರೆ ಅಲ್ಲಿ ಒಂದು ಪದ ಫಾರ್ಮೆಟ್ ಆಯಿತು ಅಂದರೆ ಅದನ್ನು ನಾವು ಸಾಧಿತ ಧಾತು ಅಂತ ಕರಿತೀವಿ ಅಥವಾ ಪ್ರತ್ಯಯ ಅಂತ ಧಾತು ಅಂತ ಸಹ ಕರಿತೀವಿ. ಫಾರ್ ಎಕ್ಸಾಂಪಲ್ ಅಬ್ಬರ, ಇದು ಕನ್ನಡ ಪದ, ಪ್ರತ್ಯಯ ಇಸು ಅಂತ ಹೇಳಿದೆ ಅಲ್ವಾ, ಅಬ್ಬರ ಪ್ಲಸ್ ಇಸು ಅಬ್ಬರಿಸು. ಇಲ್ಲಿ ಸಾಧಿತ ಧಾತುವಿಗೆ ಆಪ್ಷನ್ ಟು ಅಬ್ಬರಿಸು ಸರಿಯಾಗಿರುವಂಥ ಉತ್ತರ. ಇನ್ನು ಅನುಕರಣೆಗೆ ದಗದಗ ಪ್ಲಸ್ ಇಸು ದಗದಗಿಸು, ಪಳಪಳ ಪ್ಲಸ್ ಇಸು ಪಳಫಳಿಸು. ಸಂಸ್ಕೃತ ಪದ ರಕ್ಷಾ ಪ್ಲಸ್ ಇಸು ರಕ್ಷಿಸು ಆಗುತ್ತಲ್ವಾ. ಇದೆಲ್ಲ ಸಾಧಿತ ಸಾಧಿತ ಧಾತುಗಳು ಅಥವಾ ಪ್ರತ್ಯಯ ಅಂತ ಧಾತುಗಳು. ಇನ್ನು ಇಲ್ಲಿ ಹರಡು, ಈಜು, ನಂಬು ಅಂತ ಇದೆಯಲ್ವಾ, ಇದೆಲ್ಲ ಸಹಜ ಧಾತುಗಳು. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ, ಈ ಕೆಳಗಿನ ಸಂಯೋಜನೆಯಲ್ಲಿ ದ್ವಿರುಕ್ತಿ ಸಂಯೋಜನೆಯನ್ನು ಗುರುತಿಸಿ ಅಂತ ಇದೆ. ಕಟ್ಟ ಕಡೆ, ನಟ್ಟ ನಡುವೆ, ಮೊತ್ತ ಮೊದಲು. ಕಟ್ಟ ಕಡೆ, ಕಡೆಗೆ ಕಡೆಗೆ, ಕಟ್ಟ ಕಡೆಗೆ, ನಡುವೆ ನಡುವೆ, ನಟ್ಟ ನಡುವೆ, ಮೊದಲು ಮೊದಲು, ಮೊತ್ತ ಮೊದಲು. ಇದು ದ್ವಿರುಕ್ತಿಗೆ ಸರಿಯಾಗಿರುವಂಥ ಉತ್ತರ. ಮಿಕ್ಕಿರುವಂಥ ಆಪ್ಷನ್ಸ್ಗಳನ್ನು ನೋಡಬೇಕಲ್ವಾ. ಥಳಥಳ, ಫಳಫಳ, ಸರಸರ, ಇದೇನಿದು? ಇದು ಅನುಕರಣಾವ್ಯಯಗಳಾಗ್ತವೆ. ನೆಕ್ಸ್ಟ್ ಮನೆ ಮಠ, ಗಿಡ ಗಂಟೆ, ಕಾಳು ಕಡ್ಡಿ, ಇದು ಜೋಡು ನುಡಿಗಳು. ನೆಕ್ಸ್ಟ್ ಬಿಸಿನೆತ್ತರು, ಬೆನ್ನು ಹತ್ತು, ಮೈ ಬಗ್ಗಿಸು, ಇದೆಲ್ಲ ನುಡಿಗಟ್ಟುಗಳು. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಈ ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ ಅಂತ ಇದೆ. ಆದ್ಯಾಹಾರ, ಯಮಕೆ, ಕಮಠ, ಕೇಚರ. ಇಲ್ಲಿ ಕೇಚರರು ಅಂತಂದರೆ ಇದು ಗಂಧರ್ವರನ್ನ ನಾವು ಕರಿತೀವಿ. ಹಳಗನ್ನಡ ಕೃತಿಗಳಲ್ಲಿ ಕೇಚರರು ಅಂತಲೇ ಉಲ್ಲೇಖ ಇದೆಯಲ್ವಾ, ಹಾಗಾಗಿ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಟೂನಲ್ಲಿ ಗಂಧರ್ವರು ಅಂತ ಇದೆಯಲ್ವಾ, ಅದಕ್ಕೆ ಕೇಚರ. ಇನ್ನು ಕಮಟ ಅಂತಂದರೆ ಆಮೆ, ಯಮಕೆ ಅಂದರೆ ಮೂಳೆ, ಆದ್ಯಾಹಾರ ಅಂತಂದರೆ ಊಹೆ ಮಾಡ್ಕೊಳ್ಳೋದು ಅಂತ ಅರ್ಥ. ಕೇಚರ ಅನ್ನೋದಕ್ಕೆ ಪಕ್ಷಿ ಅಂತಲೂ ಕೂಡ ಕರೀತಾರೆ, ಯಾಕಂದರೆ ಕೇಚರರಿಗೆ ರೆಕ್ಕೆ ಇರುತ್ತಲ್ವ, ಕೃತಿಗಳಲ್ಲಿ ಓದಿದ್ದೀವಲ್ವ. ಇವಾಗ ಪಂಪರಾಮಾಯಣ ನಡೀತಾ ಇದೆ, ಅಲ್ಲೂ ಕೂಡ ಕೇಚರರದೇ ಒಂದು ವಿಷಯಗಳು ಬರ್ತಾ ಇದ್ದಾವೆ. ಹಾಗಾಗಿ ಅದಕ್ಕೆ ಪಕ್ಷಿ ಕೂಡ ಆಗುತ್ತೆ, ಗಂಧರ್ವರು ಕೂಡ ಆಗುತ್ತೆ. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ ಅಂತ ಇದೆ. ಕೇಚರ ಪಕ್ಷಿ, ಕಾರ್ಪಸ ಅಂತ ಇದೆ. ಕಾರ್ಪಸ ಹೀಗಂದರೆ ಹತ್ತಿ ಅಂತ ಅರ್ಥ. ಆಪ್ಷನ್ ಟು ಸರಿಯಾಗಿರುವಂಥ ಉತ್ತರ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ಪುಷ್ಪಾವರಣ ಚಿಹ್ನೆ ಕೊಟ್ಟಿದ್ದಾರೆ. ಇದು ಪುಷ್ಪಾವರಣ ಚಿಹ್ನೆಯಾದರೆ ಈ ಚಿಹ್ನೆ ಯಾವುದು, ಏನನ್ನು ಸೂಚಿಸುತ್ತದೆ ಅಂತ ಕೊಟ್ಟಿದ್ದಾರೆ. ಕಡಿಮೆ, ಹೆಚ್ಚು, ಏಕೆಂದರೆ, ಹಂಸಪಾದ ಅಂತ ಇದೆ. ನೋಡಿ, ನಾವೇನಾದರೂ ಒಂದು ಸೆಂಟೆನ್ಸ್ ಬರೆದಿರ್ತೀವಿ ಅಂತ ಅಂದರೆ ಸುಮ್ಮನೆ ಬರ್ಕೊಂಡು ಹೋಗ್ಬಿಟ್ಟಿರ್ತೀವಿ, ಮತ್ತೆ ಓದಿದಾಗ ಮಧ್ಯದಲ್ಲಿ ಯಾವುದಾದ್ರು ಒಂದು ಪದ ಅಥವಾ ಒಂದು ವಾಕ್ಯ ಸೇರಿಸ್ಬೇಕಾಗಿತ್ತು ಅಂತ ನಮ್ಗೆ ಅನ್ಸುತ್ತಲ್ವ, ಆವಾಗ ಈ ಚಿಹ್ನೆಯನ್ನು ಹಾಕ್ತೀವಿ. ಫಾರ್ ಎಕ್ಸಾಂಪಲ್, ಕನ್ನಡ ಭಾಷಾ ಬೋಧಕರಿಗೆ ಅಲ್ಲೊಂದು ಪದ ಸೇರಿಸ್ಬೇಕಾಗಿರುತ್ತೆ, ಮರ್ತು ಹೋಗ್ಬಿಟ್ಟಿರ್ತೀವಿ. ಪರಾಮರ್ಶನ ಗ್ರಂಥವಾಗಿದೆ, ಇದೊಂದು ಅತ್ಯದ್ಭುತ ಗ್ರಂಥ, ಈ ಥರ ಸೆಂಟೆನ್ಸ್ ಬರೆದಿರ್ತೀವಿ, ಆದರೆ ಯಾವ ಕೃತಿ ಅಂತಲೇ ನಾವು ಮೆನ್ಷನ್ ಮಾಡಿಲ್ಲ. ಹೀಗಿದ್ದಾಗ ಯಾವ ವಾಕ್ಯವನ್ನು ಯಾವ ಸೆಂಟೆನ್ಸ್ನ ಎಲ್ಲಿ ಸೇರಿಸಬೇಕಾಗಿತ್ತೋ ಅಂಥ ಕಡೆ ಈ ಚಿಹ್ನೆಯನ್ನು ಬಳಕೆ ಮಾಡ್ಕೊತೀವಿ. ಈ ಚಿಹ್ನೆ ಹೆಸರು ಹಂಸಪಾದ ಅಂತ. ಆಪ್ಷನ್ ಫೋರ್ ಸರಿಯಾಗಿರುವಂಥ ಉತ್ತರ.